11ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ನಿನ್ನೆ ಕೊಪ್ಪಳದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ 15 ದಿನಗಳ ಉಚಿತ ಯೋಗ ತರಬೇತಿ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಒಂದು ಭೂಮಿ ಒಂದು ಆರೋಗ್ಯ ಘೋಷವಾಕ್ಯದಡಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸಂಚಾಲಕಿ ಯೋಗಿನಿ ಅಕ್ಕ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ಯೋಗ ಶಿಕ್ಷಕರು, ಶಿಬಿರಾರ್ಥಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಶಾರೀರಿಕವಾಗಿಯೂ ಆರೋಗ್ಯವಾಗಿರ್ಲಿಕ್ಕೆ
ಬಳಿಕ ದೂರದರ್ಶನದೊಂದಿಗೆ ಯೋಗಿನಿ ಅಕ್ಕ, ದೇಹದ ಆರೋಗ್ಯದೊಂದಿಗೆ ಮಾನಸಿಕ ಆರೋಗ್ಯ ವೃದ್ಧಿಸುವ ಶಕ್ತಿ ಯೋಗಕ್ಕಿದೆ. ಸಾರ್ವಜನಿಕರು 15 ದಿನಗಳ ಉಚಿತ ಯೋಗ ತರಬೇತಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ವಿಶ್ವವಿದ್ಯಾಲಯ ಕೊಡ್ತಾ ಇದೆ. ಇದು 150 ದೇಶಗಳಲ್ಲಿ ಎಲ್ಲಾ ಕಡೆಗಳಲ್ಲೂ ಉಚಿತವಾಗಿ ಈ ಒಂದು ಮೆಡಿಟೇಷನ್ ಮತ್ತು ಸ್ಪಿರಿಚುವಲ್ ನಾಲೆಜಿನ ಟ್ರೈನಿಂಗು ಸಿಗ್ತಾ ಇದೆ.
ವರ್ಷದಿಂದ 100 ವರ್ಷದ
ತರಬೇತುದಾರ ಕೃಷ್ಣಪ್ಪ, ಮನುಷ್ಯನ ಆರೋಗ್ಯಕ್ಕೆ ಯೋಗ ಮತ್ತು ಯೋಗಾಸನ ಅಗತ್ಯ. ಶರೀರ ಸದೃಢಕ್ಕಾಗಿ ಮತ್ತು ಮನಸ್ಸಿನ ನೆಮ್ಮದಿಗಾಗಿ ಎಲ್ಲರೂ ಯೋಗಾಭ್ಯಾಸ ಮಾಡುವಂತೆ ಸಲಹೆ ನೀಡಿದರು.
ನಮಸ್ಕಾರ ಮಾಡಿ ಆ 12 ಸೂರ್ಯ ನಮಸ್ಕಾರ ವಿತ್ ಆ ಮಂತ್ರದೊಂದಿಗೆ ಮಾಡಿದ್ರೆ ಅದ್ಭುತ ಶಕ್ತಿ ಆ ಸಂಚಾರ ಆಗುತ್ತೆ.